Hello everyone, welcome to Shashi cooking and kitchen tips. ಇವತ್ತಿನ video ಸ್ಟಾರ್ಟ್ ಮಾಡೋಕ್ಕಿಂತ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಇವತ್ತಿನ ನಾನು ರೆಸಿಪಿ ಮಾಡತ್ತಿದ್ದ ಕಡ್ಲಿ ಹಿಟ್ಟೊಳಗೆ ನೋಡ್ರಿ, ಭಾರಿ ಬೆಸ್ಟ್ ಐತ್ರಿ. ಈಗ ಯಾರನ್ನ ಗೆಸ್ಟ್ ಬಂದ್ರೆ ತಕ್ಷಣ ಮಾಡಿಬಿಡ್ಬೋದು. ಅದೀಗ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರ್ಬಿಡೋಣ. ಫಸ್ಟಿಗೆ ನಾನು ಕಡ್ಲಿ ಹಿಟ್ಟು ತೊಗೊಂಡೇನಿ ನೋಡ್ರಿ, 2 ಸ್ಪೂನ್ ತೊಗೊಂಡೇನಿ. ಆಮೇಲೆ ನಿಮ್ಮ ಮನೆಯೊಳಗೆ ಯಾವುದೋ ತರಕಾರಿ ಮತ್ತು ಬೇಳೆ ಸಾರು ಮಾಡಾಕ ಬೇಜಾರು ಆತಂದ್ರೆ, ತರಕಾರಿ ಇಲ್ಲಂದ್ರೆ ಇದನ್ನು ಪಟಾಪಟ್ ಅಂತೇಳಿ ಬಂದ ತಕ್ಷಣ ಮಾಡಿಬಿಡ್ಬೋದು, ಗೆಸ್ಟ್ ಬಂದ ತಕ್ಷಣ. ಅದು 2 ಸ್ಪೂನ ಕಡ್ಲಿ ಹಿಟ್ಟು ತೊಗೊಂಡಿದ್ನಲ್ರಿ, ಅದಕ್ಕೆ 1 ಸ್ಪೂನ ನಾನು ಸಾರಿ 1 ಬೌಲ್ ಮೊಸರು ತೊಗೊಂಡೇನಿ ನೋಡಿರಿ. ಈಗ ಅದನ್ನ ಎರಡೂ ಒಂದು ದೊಡ್ಡ ಬೌಲ್ ತೊಗೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಇದನ್ನು ಒಂದ ತುತ್ತು ಸಾಕು ಸಾಕು ಅನ್ನೋರು ಒಂದು 4 ತುತ್ತು ಹೆಚ್ಚಿಗೆ ತಿಂತಾರೆ ನೋಡ್ರಿ, ಅಷ್ಟು ಮಸ್ತಾಗೈತಿ. ಯಾರನ್ನ ನೋಡಿದವ್ರು ಇದನ್ನು ಕಡ್ಲಿ ಹಿಟ್ಲೆ ಮಾಡೈತೆ ಅನ್ನೋಂಗೆ ಇಲ್ಲ, ಅಷ್ಟು ಚಲೋ ಆಗಿತ್ತು. ಈಗ ನಾನು ಮೊಸರು ಕಡ್ಲಿ ಹಿಟ್ಟಿಗೆ ಸೇರಿಸ್ಕೊಂಡೇನು ನೋಡ್ರಿ. ಆಮೇಲೆ 1 ಸ್ಪೂನ್ ಖಾರದ ಪುಡಿ ಹಾಕೋತೀನಿ, ಆಮೇಲೆ ಅರ್ಧ ಸ್ಪೂನ್ ಗರಂ ಮಸಾಲ ಮತ್ತು 1 ಸ್ಪೂನ್ ಧನಿಯಾ ಪುಡಿ ಹಾಕೋತೀನಿ. ಈಗ ಇದನ್ನು ಮೊಸರು ಕಡ್ಲಿ ಹಿಟ್ಟು ಮತ್ತು ಅಚ್ಚ ಖಾರದ ಪುಡಿ ಮತ್ತು ಮಸಾಲೆ ಎರಡೂ ಇಷ್ಟೂ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ನಿಮಗೆ ಬೇಕಂದ್ರೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೋಬೋದು, ಸಾರಿನ ಅನ್ನಕ್ಕೆ ಬೇಕಂದ್ರೆ, ಇಲ್ಲ ನಮಗೆ ಚಪಾತಿ ಅನ್ನಕ್ಕೆ ಎರಡಕ್ಕೂ ಬೇಕಂದ್ರೆ ನೀವು ಒಂದು ಸ್ವಲ್ಪ ದಪ್ಪಗೆ ಇರ್ಬೇಕ್ರಿ ಇದು. ಆಮೇಲೆ ನಾವು ನೀರು ಹಾಕ್ಕೊಂಡು ಅದನ್ನು ಯಾವ ಕಂಡೀಷನ್ ಬೇಕು ಅದಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಈಗ ನಾನು ಬಾಳ್ಗೆ ಬಿಸಿ ಆಗಿತ್ತು ನೋಡ್ರಿ, ಅದಕ್ಕೆ 1-2 ಸ್ಪೂನ್ ಎಣ್ಣೆ ಹಾಕೋತೀನಿ, 1 ಸ್ಪೂನ್ ಜೀರಿಗೆ ಸಾಸಿವೆ ಹಾಕೋತೀನಿ, ಆಮೇಲೆ ಒಂದು ಕಡ್ಡಿ ಕರಿಬೇವು ಹಾಕೊಂಬಿಡ್ರಿ. ಆಮ್ಯಾಗ ಒಂದು 3-4 ಮೆಣ್ಸಿನ್ಕಾಯಿನ ನಾನು ಈ ಥರ ಉದ್ದಕ್ಕೆ ಸೀಳು ಹೆಚ್ಕೊಂಡೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು ನೀವು. ಆಮೇಲೆ ಇದನ್ನು ಎಣ್ಣೆಯಾಗ ಫ್ರೈ ಮಾಡ್ಕೊಂಬಿಡೋಣ್ರಿ ಮೆಣ್ಸಿನ್ಕಾಯಿ. ಅಂದ್ರೆ ಅದಕ್ಕೆ ಆಮ್ಯಾಗ ಪಲ್ಯ ಒಳಗೆ ತಿಂತೇವಲ್ಲ, ಭಾಳ ಖಾರ ಹತ್ತೋದಿಲ್ಲ ನಮಗೆ. ಜಿನಗಾಗಿ ಕಟ್ ಮಾಡಿದ್ದು ಒಂದು ಉಳ್ಳಾಗಡ್ಡೆ ಹಾಕೊಂಡ್ಬಿಡ್ತೇನೆ ನೋಡ್ರಿ, ಅದನ್ನು ಕೆಂಪಾಗ ಫ್ರೈ ಮಾಡ್ಕೊಂಬಿಡ್ರಿ. ಈಗ ಒಂದು ಅರ್ಧ ಇಂಚಷ್ಟು ಶುಂಠಿ ಈ ಥರ ಹೆರ್ದು ಹಾಕೊಂಬಿಡ್ರಿ. ಶುಂಠಿ ಹಾಕೋದ್ರಿಂದ ಜೀರ್ಣಕ್ರಿಯೆ ಭಾಳ ಚಲೋ ಆಗ್ತೈತೆ ನೋಡ್ರಿ. ನೀವು ಹೊಟ್ಟೆ ತ್ರಾಸು ಯಾರಿಗಿರ್ತೈತಲ್ಲ ಅದನ್ನು ಶುಂಠಿ ಎಲ್ಲ ಅಡ್ಗೆಗೂ ಬಳಸಿ ನೋಡ್ರಿ, ನಿಮ್ದು ಹೊಟ್ಟೆಗೆ ತ್ರಾಸಾಗೋದು ಒಮ್ಮೊಮ್ಮೆ ತಾನು ತಾನಾಗೆ ನಿಲ್ತು ಬಿಡ್ತೈತಿ. ಆಮ್ಯಾಗ ಅರ್ಶಿನ ಪುಡಿ ಹಾಕೊಂಡೇವು ನೋಡ್ರಿ ಅರ್ಧ ಸ್ಪೂನ್ ಅಷ್ಟು. ಈಗ ಇದನ್ನಿಷ್ಟು ರೆಡಿ ಆಯ್ತು ನೋಡ್ರಿ. ಆಮ್ಯಾಗ ನಾವು ಮೊಸರೊಳಗೆ ಕಲಸಿಟ್ಟಿದ್ವಲ್ಲ ಕಡ್ಲಿ ಹಿಟ್ಟನ್ನು, ಅದನ್ನು ಈಗ ಉಳ್ಳಾಗಡ್ಡಿಗೆ ಒಗ್ಗರಣೆ ಹಾಕೋದ್ವಲ್ಲ ಅದಕ್ಕೆ ಹಾಕೊಂಡ್ಬಿಡೋಣ. 1 ಗ್ಲಾಸ್ ನೀರು ಹಾಕೊಂಡೆ ನೋಡ್ರಿ ನಾನು, ನೋಡಿ ಹಾಕೊತೀನಿ, ಆಮೇಲೆ ಒಂದು ಸ್ವಲ್ಪ ನೋಡಿ ಹಾಕೋತೀನಿ. ನಾ ಈಗ ಮಾಡೋದು ಅನ್ನಕ್ಕೆ ಚಪಾತಿಗೆ ಎರಡಕ್ಕೂ ಬೇಕಲ್ರಿ, ಹಾಗಾಗಿ ಒಂದು ಸ್ವಲ್ಪ ತೆಳ್ಳಗೂ ಅಲ್ಲ ದಪ್ಪಗೂ ಅಲ್ಲ, ಮೀಡಿಯಮ್ ಒಳಗೆ ಮಾಡಾಕುಂತೀನಿ. ಈಗ ಇದನ್ನು ಒಂದು 5 ನಿಮಿಷ ಇದೇ ಥರನ ಕುದಿಸ್ಕೊಂಬಿಡೋಣ್ರಿ, ಕೈ ಆಡ್ಸ್ಕೊಂತ, ಇಲ್ಲಾಂದ್ರೆ ಅದು ತಳ ಹೊತ್ತು ಬಿಡ್ತೈತಿ. ಈಗ ನೋಡ್ರಿ ಅದು ಕುದಿ ಬಂತು, ನಮಗೆ ಒಂದು ಕುದಿ ಕುದ್ಸಾತೈತಿ. ಈಗ ಒಂದು 5 ನಿಮಿಷ ಇದೇ ಥರ ಕೈ ಆಡ್ಸ್ಕೋರಿ. ಒಂದು ಸ್ವಲ್ಪ ಗಟ್ಟಿ ಆಗೈತೆ ಅನ್ಸೈತೆ ನನಗೆ, ಹಾಗಾಗಿ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕೊಂಡೆ ನೋಡ್ರಿ ನಾನು.
ಈ ಥರ ಕೈಯಾಡ್ಸ್ಕೊಂತ ಕೈಯಾಡ್ಸ್ಕೊಂತ ಅದನ್ನೊಂದು ಸ್ವಲ್ಪ ಕುದಿಸ್ಬೇಕ್ರಿ ಒಂದು 5 ನಿಮಿಷ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ. ಮೊಸರು ಹುಳಿ ಇತ್ತಂದ್ರೆ ಒಂದು ಸ್ಪೂನ್ ಹಾಕೋರಿ ಸಕ್ಕರೆ. ಇಲ್ಲಪ್ಪ ನಮಗೆ ಮೊಸರು ಹುಳಿ ಇಲ್ಲ ಕರೆಕ್ಟಾಗಿ ಐತಂದ್ರೆ ನೀವು ಸಕ್ಕರೆ ಹಾಕೊಳೋದು ಬೇಡ, ಅಷ್ಟಕ್ಕೆ ಬಿಟ್ಬಿಡ್ರಿ. ನಾ ಮೊಸರು ಹುಳಿ ಐತಂತೆ ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕೊಂಡೀನಿ. ಆಮೇಲೆ ಹಸಿ ಬಟಾಣಿ ಹಾಕೊಂಡೇನಿ ನೋಡ್ರಿ. ನಿಮ್ಗೆ ಯಾವುದೋ ತರಕಾರಿ ಬೇಕಂದ್ರೂ ನೀವು ಉಳ್ಳಾಗಡ್ಡಿ ಬೇಯಿಸ್ತಿರ್ತಿರಲ್ಲ ಅವಾಗ ಹಾಕೋಬೋದು. ಹೆರ್ದಾರು ಹಾಕೋರಿ, ಇಲ್ಲಾಂದ್ರೆ ಸಣ್ಣ ಸಣ್ಣಗೆ ಹೆಚ್ಚಾದರೂ ಹಾಕೋರಿ. ಈಗ ನಾನು ಹಸಿರು ಬಟಾಣಿ ಅಷ್ಟೇ ಹಾಕೊಂಡೇನಿ ನೋಡ್ರಿ. ಇದು ರೆಡಿ ಆಯ್ತು ನೋಡ್ರಿ. ಇಷ್ಟೇ ನಮಗೆ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಉದಿಸಿ ಬಾಯಿ ಮುಚ್ಚಿಟ್ಬಿಟ್ರೆ ನಮಗೆ ಫಟಾಫಟ್ ಅಂಥೇಳಿ ಕಡ್ಲಿ ಹಿಟ್ಟು ಮೊಸರಿಂದ ದಾಲ್ ರೆಡಿ ಆಗಿಬಿಡ್ತೈತಿ. ಇದನ್ನು ನೋಡಿದವ್ರು ಯಾರೂ ಕಡ್ಲಿ ಹಿಟ್ಟಿಂದ ಅನ್ನೋಂಗೆ ಇಲ್ರಿ. ಹೆಸರು ತೊಗರಿ ಬ್ಯಾಳಿ ದಾಲ್ ಮಾಡ್ತೇವಲ್ಲ, ಸೇಮ್ ಅದೇ ರೀತಿನೇ ಆಗೈತಿ. ಒಂದ ತುತ್ತು ಸಾಕು ಅನ್ನೋರು ಇನ್ನೊಂದೆರಡು ತುತ್ತು ಹೆಚ್ಚಿಗೆ ತಿಂತಾರೆ ನೋಡ್ರಿ. ಅಷ್ಟು ಮಸ್ತ್ ಆಗೈತಿ, ಭಾರಿ ಆಗೈತಿ. ನಿಮ್ಮ ಮನೆಯೊಳಗೆ ಒಂದ್ಸತಿ ಟ್ರೈ ಮಾಡಿರಿ. ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ನೋಡ್ರಿ ಎಷ್ಟು ಚಲೋ ಆಗೈತಿ. ನಾನು ಬಿಸಿ ಬಿಸಿ ಅನ್ನ ತೊಗೊಂಡೇನಿ, ಅದ ಮಾಡಿದ್ದೆ ಅನ್ನನ. ಮತ್ತು ಅದಕ್ಕೊಂದು ಸ್ಪೂನ್ ತುಪ್ಪ ಹಾಕೊಂಡ್ಬಿಟ್ಟೆ. ಬಾಯಾಗ ನೀರು ಬರ್ತೈತೆ ಅದನ್ನು ನೋಡಿ ನೋಡ್ತಾನೆ. ಒಂದೊಂದು ಸ್ವಲ್ಪ ಗಾರ್ನಿಷ್ಗೆ ಅಂತೇಳಿ ಒಂದು ಕೊತ್ತಂಬರಿ ಇಟ್ಟೇನಿ, ಪಲ್ಯ ಹಾಕ್ತೇನೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಕಾಣತೈತಿ, ಬಾಯಾಗ ನೀರು ಬರತೈತಲ್ಲ ನಿಮಗೂ ನೋಡಿದ್ರು. ಈಗ ಮನೆಯೊಳಗೆ ಫಟಾಫಟ ಮಾಡ್ಕೊಂಡು ತಿಂದ್ಬಿಡ್ರಿ. ತರಕಾರಿ ಇದ್ರ ಸತ್ಯಕ್ಕೆ ಇದನ್ನು ಮಾಡ್ಕೊಂಡು ತಿಂದ್ಬಿಡ್ರಿ. ಇನ್ನೊಂದು ಸತಿ ನೀವು ಬೇರೆ ಬ್ಯಾಸರ ಆದ್ರೆ ಯಾವ್ದು ಬೇರೆ ಮಾಡೋದೇ ಇಲ್ರಿ, ಇದನ್ನ ಮಾಡಿಬಿಡ್ತೀರಿ. ಎಲ್ಲರ ಹೊರಗೆ ಹೋಗಿ ಬಂದಿದ್ದೀಪ್ಪ, ಅವಾಗ ಏನು ಮಾಡೋಕೆ ಇಂಟ್ರೆಸ್ಟ್ ಇಲ್ಲ, ಅವಾಗ ಮನೆ ಕೆಲಸ ಜಾಸ್ತಿ ಆಗಿರ್ತೈತಿ. ಅವಾಗ ಒಂದು ಸ್ವಲ್ಪ ಮೊಸರು ಕಡ್ಲಿ ಹಿಟ್ಟು ತಗೋರಿ, ಈ ಥರ ಕಲಸಿ ಒಂದೇ ಒಂದು ಕುದಿಸಿ ಈ ಥರ ಮಾಡ್ಕೊಂಬಿಟ್ರಿ ಭಾರಿ ಆಗ್ಬಿಡ್ತೈತಿ. ಚಪಾತಿಗೆ ಅನ್ನಕ್ಕೆ ಮಸ್ತ್ ಆಗ್ಬಿಡ್ತೈತಿ. ಯಾರೆಲ್ಲ ಹೊಸದಾಗಿ video ನೋಡತ್ತಾರಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you watching for. ಇದೇ ಥರ video ನೋಡಿರಿ. ಧನ್ಯವಾದಗಳು.